ಇವಾಗ ಎದ್ದೀರಿ ನಾವು. ಇವತ್ತು 5ನೇ ರೋಜಾ ರೀ ರಂಜಾನ್ ಹಬ್ಬದ್ದು. ಆರಿಫ ಎಬ್ಸಿದ್ರಿ, ಯಾಕಂದ್ರೆ ಎಚ್ಚರನೇ ಆಗಿದ್ದಿಲ್ಲ ನಮಗೆ. ಟೈಮ್ನ ಆಲ್ರೆಡಿ ಆಗ್ಲಿಕತ್ತೈತ್ರಿ ಆಗಲಿಗೆ. ಹಾಗಾಗಿ ಸ್ವಲ್ಪ ಜಲ್ದಿ ಫ್ರೆಶ್ ಅಪ್ ಅದಾಗಿ ಮೊದಲು ಶೇರಿ ಹಿಡಿತೀವಿ ಈಗ. ಆರಿಫಾ, ಆರಿಫಾ ಆ ಕಡೆ ಹೋಗ್ಯಾಳ್ರಿ ಆಕಿ. ಇಲ್ಲಿ ತೊಗೊಂಬಂದು ಏನು ಬಿಸಿ ಮಾಡ್ತಾವೇನೋ ಗೊತ್ತಿಲ್ಲ, ಅಥವಾ ಮೊಸರು ತರ್ಸಿವಿ ನಾವು. ಅಯ್ಯ ಬಾ ಅಮ್ಮ, ಈ ಕಡೆ ತೊಗೊಂಬಂದ್ಬಿಡು ಆರಿಫಾ. ಆ ಕಡೆ ಇದಾಗೈತಿ, ಕತ್ಲೈತಿ, ಈ ಕಡೆ ತೊಗೊಂಬಿಡು. ಮತ್ತು ಅಮ್ಮಗನು ಡಿಸ್ಟರ್ಬ್ ಮಾಡಬೇಡ, ಎಚ್ಚರ ಆಗುತ್ತೆ ಮತ್ತೆ ಅವ್ರಿಗೆ. ಏನು ಇವತ್ತೇನು ಏನು ಮಾಡೋದಿಲ್ಲ ಅದಿಲ್ಲ. ಮೊಸರು ಇವತ್ತು ಮೊಸರು ಅನ್ನ ರೀ. ನಮ್ಮ ಆರಿಫ ಹೇಳ್ರಿ ಇವತ್ತು ಮೊಸರು ಅನ್ನ ಉಣ್ಣೋಣಮ್ಮ ನಾವು ಅಂತಂದು. ಅದು ಪಲ್ಯ ಬಿಸಿ ಮಾಡ್ಬಿಡ ಆಸಿಫ್, ಹೌದಿಲ್ಲ? ಹ್ಞೂ. ಅರ್ಶಿನ ನೀರು ಹಾಕತ್ತಾಳ್ರಿಪ್ಪ ಇವತ್ತು. ಎದ್ದಾಳ್ರಿ ಆಕಿನ ಮುಖ ತಗೊಳಕತ್ತಾಳ್ರಿ. ಇವಾಗ ಸೈರಿ ಹಿಡಿಯಾಕತ್ತೀವ್ರಿ ನಾವು. ನೀರು ಹಾಕಿಡಮ್ಮ. ಇದು ಭಾಳ ಕೋಲ್ಡ್ ಅದಾವ ನಾವು. ನಾರ್ಮಲ್ ತೊಗೋಬೇಕಿಲ್ಲ, ಬೆಳಗ್ಗೆ ಎದ್ದು ಸಾಯಂಕಾಲ ಬೇಕಂತ ತೊಗೊಳಕ್ ಬರುತ್ತೆ.
ನಾರ್ಮಲ್ ಅದಾವ.
ಹೌದಾ? ಇಲ್ಲ ಆರಿಫ ಕುರಾನ ಓದಾಕತ್ತಿದ್ರಿ. ನಾನು ಎಲ್ಲ ಕಸ ಹೊಡೆದು ಬಾಗಿಲಿಗೆಲ್ಲ ನೀರು ಹಾಕಿ ಬಂದೆ ಈಗ. ಇವಾಗ ಸ್ನಾನ ಅದೆಲ್ಲ ಆತ್ರಿ. ಆಮೇಲೆ ಕಡೆ ದೇವ್ರ ದೀಪ ಹಚ್ಚಿದಿರಿ. ಅಮ್ಮನ ಎದ್ರ ನೀರು ಬಿಸಿ ಆದ್ವೇನ್ರಿ ಅವ್ರಿಗೆ ನೋಡ್ತೀನಿ ರೀ, ನೀರು ಹಾಕಿ ಕೊಡ್ತೀನಿ ರೀ, ಸ್ನಾನ ಮಾಡಿ. ಬ್ಯಾಳಿಗೆ ಹಾಕಿದಮ್ಮ, ಬ್ಯಾಳಿಗೆ ಹಾಕಿದೆ. ಮೂಲಂಗಿ ಅದಾವನ್ನ ಪಲ್ಯ ಮಾಡ್ಬಿಡ್ಮರಿಗೆ, ನಾನು ರೊಟ್ಟಿ ಮಾಡ್ತೀನಿ ಅಂತ ಅವ ನೋಡಂತೇಳಿ. ಹಬ್ಬ ಏನ್ರ ನಾಷ್ಟ ಇಷ್ಟ ತೊಗೊಂಬರ್ತಾರ ಅಂತ ಕೇಳ್ತಾರೆ ಅವ್ರಿಗೆ. ಅಮ್ಮಗೆ ಏನ್ರ ತೊಗೊಂಬಂದ್ರೆ ಚಲೋ ಆಕತಿ, ಹೌದಿಲ್ಲ? ಅವ್ರ ಒಂದಿಬ್ಬರು ನಾಷ್ಟ ಮಾಡ್ತಾರೆ. ಉಪ್ಪಿಟ್ಟು ಮಾಡಿದೆ ನಿನ್ನೆ, ಅದು ಹಂಗೆ ಉಳಿತು. ಮೊನ್ನೆ ಮಾಡಿದೆ, ಅದು ಹಂಗೆ ಉಳಿತು. ಹ್ಞೂ, ಸ್ವಲ್ಪ ಏನಾರ ಆದ್ರೆ ಲೈಟಾಗಿ ನಾಷ್ಟ ಮಾಡ್ತಾರೆ. ಕೇಳ್ತೀನಿ ತಡಿ ಅವ್ರಿಗೆ. ಹ್ಞೂ ಅಂದ್ರೆ ಓಕೆ, ಇಲ್ಲ ಇಲ್ಲ ಏನಾರ ಮಾಡೋಣಂತ. ಮೂಲಂಗಿ ಪಲ್ಯ ಮಾಡಿದೆ, ಮನಿ ಎಲ್ಲ ಮೂಲಂಗಿ ವಾಸನೆ ಅತ್ತಮ್ಮ. ನೀರು ಹಾಕಿದ್ದೇನೆ ಇಲ್ಲಲ್ಲ ಅದಕ್ಕೆ? ನೀರು ಮುಟ್ಟಿಸ್ಲಾರ್ದ್ರ ಅಂದ್ರೆ ಹಂಗಾಗತ್ತದ. ಆರ್ಡ್ರ್ ಬಂತಮ್ಮ. ಹ್ಞೂ, ನಾವು ಐಸ್ ಕ್ರೀಮ್ ಏನಂತಾರಮ್ಮ ಅವಕ್ಕೆ?
ಐಸ್ ಕ್ರೀಮ್ ಮಾಡೋದು.
ಹಾಂ, ಐಸ್ ಕ್ರೀಮ್ ಮಾಡೋದ್ರಿ. ಹ್ಞೂ, ಇವು ಆರ್ಡ್ರ್ ಮಾಡಿದ್ದೀವಿ ನಾವು. ಒಂದಕ್ಕೆ ಒಂದು ತೊಗೊಂಡ್ರೆ ಒಂದು ಫ್ರೀ ಇದ್ವನಲ್ಲ ಅವು. ಹ್ಞೂ, ಇವೊಂದು ತೊಗೊಂಡಿವಿ ನಾವು. ಈಗೇನು ಮಾಡೇ ಬಿಡೋಣ ಐಸ್ ಕ್ರೀಮ. ತೊಳಿಬೇಕು ನೋಡು ಒಂದು ಜಳ ಜಳಮ್ಮ. ಅರ್ಷಿಯಾ ಆರ್ಡರ್. ಶಾಲೆಗೆ ಹೋಗಿ ಬಂದ್ಯಾ? ಇವತ್ತು ಶನಿವಾರ ಅಲ್ರಿ, ಜಲ್ದಿ ಬಂದ್ರಿ ಈಕಿನ. ಅಯ್ಯೋ, ನಿನ್ನೆ ರೋಜಾಕ ಎಬ್ಸ್ಲಾರ್ದಕ್ಕೆ ನೋಡಿದೆ, ಎಬ್ಸಿವಿ ನಾವು, ತಾನ ಎದ್ದಿಲ್ಲ, ನಮ್ಮ ಮ್ಯಾಗ ಹಾಕ್ಯಾಳ. ನನಗೆ ನೀವು ಹೊಡೆದು ಹೊಡೆದು ಎಬ್ಸ್ಬೇಕಾಯ್ತು, ನೀವು ಎಬ್ಸಿಲ್ಲ ಅಂತೇಳಂದ. ಇವತ್ತು ತಾನ ಎದ್ದು ಇಳ್ದು ಬಂದ್ಬಿಟ್ಟಾಳ. ಐಸ್ ಕ್ರೀಮ್ ಮಾಡೋಣ್ರಿ ಅರ್ಷಿಯಾ? ಏನದ ಆರಿಫಾ? ಐಸ್ ಕ್ರೀಮ್ ಮಾಡ್ತೀನಿ ಅಂತ ಬಂದು ಮಕ್ಕೊಂಡಿಲ್ಲಮ್ಮ.
2 ಗಂಟೆ.
2 ಗಂಟೆಗೆ ಮಾಡ್ತೀಯಾ? ಇವಾಗ ಎಷ್ಟು, 1:30 ಆತನ? 1:25 ಆತ. ಆಯಿತು, ನಾನು ಅಲ್ಲಿ ಇವ್ರಿಗೆ ರೊಟ್ಟಿ ಮಾಡ್ತೀನಿ ತಗೋ ಅಮ್ಮರಿಗೆ. ಹಾಂ, ಒಂದು ಸ್ವಲ್ಪ ರೊಟ್ಟಿ ಮಾಡಿಬಿಡ್ತೀನಿ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ, ರೊಟ್ಟಿ ಮಾಡ್ತೀನಿ ಒಂದು ಸ್ವಲ್ಪ.
ಊಟ ಕೊಟ್ಬಿಡು ಅಮ್ಮಾಗ, ರೊಟ್ಟಿ ಮಾಡ್ಕೊಟ್ಟಾಗಿಲ್ಲ ನಾನು. ದಾದಾಜಿ ಬರ್ತಾರೆ ಈಗ ನಮಾಜ್ ಮಾಡಿ. ನಮಾಜ್ ಹೋಗ್ಯಾರನ, ನಾವು ನಮಾಜ್ ಮಾಡೋಣ. ನಾಲ್ಕು ರೊಟ್ಟಿ ಮಾಡಿದೆ, ಭಾಳ ತಾಂಗಿಲ್ಲ ಇಲ್ಲ.
ಹ್ಞೂ ಹ್ಞೂ ಮಾಡತ್ತದ.
ಹೌದಿಲ್ಲ? ಪಟ ಪಟ ಸ್ವಲ್ಪ ಕಸ ಕಸ ಹೊಡೆದು ನೆಲ ಒರೆಸ್ಕೊಂಡಿನ.
ಹಾಂ.
ಒರೆಸಿದೆ ಅಂದ್ರೆ ಮಾಡೋಣ. ಹ್ಞೂ.
ಹ್ಞೂ.
ಅರ್ಶಿ ಏನಂತ, ಹಣ್ಣು ಬೇಕಂತ?
ಹ್ಞೂ.
ಯಾಕೆ ಇನ್ನೂ ರೋಜಾನೆ ಬಿಡೋದಿನ ಟೈಮ್ ಯಾವಾಗೈತಂತ?
ಈಗ ಚಾಲು ಹಚ್ಚಾಳ, ಹಣ್ಣು ಬೇಕು ಹಣ್ಣು ಬೇಕಂತಂತ.
ಹ್ಞೂ, ತೊಗೊಂಬರದಂತ ಹೇಳಿ.
ಹ್ಞೂ.
ಹೌದಿಲ್ಲ? ಅವ್ರಪ್ಪ ಫೋನ್ ಹಚ್ಚಿದ್ಲೇನ ಈಗ?
ಇನ್ನೂ ಟೈಮ್ ಐತಿ.
ಅಲ್ಲ, ಅವ್ರಪ್ಪ ಫೋನ್ ಹಚ್ಚಿದ್ಲ ಈಗ?
ಹ್ಞೂ.
ಟೈಮ್ ಐತಿ ಅಂದ್ರೆ ಇನ್ನು ಸಾಯಂಕಾಲ ಅಮ್ಮ, ಈಗ ಮಧ್ಯಾಹ್ನ ಆಗೈತಿ.
ಅದ ಮತ್ತ.
ಆಕಿ ಈಗ ಬಡ್ಕೊಳಕತ್ತಲ್ಲ. ಒಟ್ಟು ಒಂದ್ 2 ತಾಸು ಮುಂಚೆಕನ ಆಕಿ ಮಾಡೋದು.
ಅದು ಅನಾನಸ್ ಐತೆ, ಅದು ತಿನ್ಬಾರ್ದ? ಮತ್ತು ನೀನು ಕಲ್ಲಂಗಡಿ ತೊಗೊಂಬಂದಿದ್ದೈತಿ.
ಕಲ್ಲಂಗಡಿ ಹೂ ತೊಗೊಂಬಂದಾಳ ತಾನ, 10 ರೂಪಾಯಿ ಒಂದು ಕಲಂಗಡಿ, 20 ರೂಪಾಯಿ ಮೂರು ತೊಗೊಂಬಂದಾಳ ತಾನ.
ಹ್ಞೂ, ದ್ರಾಕ್ಷಿ ಅದು ತಿನ್ಬಾರ್ದ ಅದು.
ಆದ್ರೆ ಅವು ಚಲೋ ಇಲ್ಲ ಬಿಡಮ್ಮ, ಒಳಗೆ ಬೆಳ್ಳಗದಾವು.
ಬೆಳಗದ.
ಹ್ಞೂ, ಬೆಳ್ಳಗದ. ಅರ್ಧ ಚಲಿಲ್ಲ ನಿನ್ನೆ, ಅರ್ಧ ಇದು ಮಾಡ್ಯಾಳ, ಹಂಗದಾವ. ಚಲೋ ತೊಗೊಂಬಂದ್ರ ಆತ್ಮ ಹೋಗ್ಲ ಕಡೆ.
ಹ್ಞೂ.
ಹೌದಿಲ್ಲ? ಅಲ್ಲಿ ಊಟಕ್ಕೆ ಕೊಟ್ಟಾರ ನನ್ನ ಅಮ್ಮಗ. ಆಮ್ಲೆಟ್ ಹಾಕೊಡಕತ್ತಾಡ್ರ ಅವ್ರ ಅಜ್ಜಿಗೆ. ಹೊಳಿ ಸಾಕು ಮೇಗದ ಹಾಕ್ಲೆ ನಾನು?
ಹ್ಞೂ.
ಆರಿಫಾ, ಐಸ್ ಕ್ರೀಮ್ ಯಾವ್ದು ಮಾಡಾಕತ್ತಿಮ್ಮ?
ಐಸ್ ಕ್ರೀಮ್ ಮಮ್ಮಿ, ಸಣ್ಣವ್ರಿಗೂ ಇಷ್ಟ, ದೊಡ್ಡವ್ರಿಗೂ ಇಷ್ಟ. ಅದು ಭಾಳ ಇಷ್ಟಪಟ್ಟು ತಿಂತಾರ. ನಾನ ತಿಂತೀನಿ ಇಷ್ಟಪಟ್ಟು. ಯಾವ್ದಪ್ಪ ಅಂತಂದ್ರೆ chacobar ice cream.
Chocobar ice cream ಮಾಡ್ತಿದ್ದಿ?
Chocobar ice cream ಮಾಡತ್ತೀನಿ. ಫಸ್ಟಿಗೆ ಏನ್ ಮಾಡೋಣಪ್ಪ ಅಂತಂದ್ರೆ, ಇಲ್ಲೇ ಬಾಳ್ಗಿ ನಾವ್ ಇದ್ರೊಳಗ ಪಲ್ಯದೆಲ್ಲ ಮಾಡ್ತಿರ್ತೀವಿ. ಅದಕ್ಕೆ ಮತ್ತೆ ಹಾಲು ಹಾಕಿದ ಕೂಡಲೇ ಒಡಿಬಾರ್ದಲ್ಲ. ಅದಕ್ಕೆ ಏನ್ ಮಾಡೋಣ ಅಂದ್ರೆ, ಸ್ವಲ್ಪ ನೀರ್ ಹಾಕಿ ಕುದಿಸಿ ಚಲ್ಲೋಣ ಇದು.
ಚಲ್ಲಿ ಬಿಡು.
ಫಸ್ಟ್ ನೀರ್ ಹಾಕಿ ಇದು ಮಾಡೋಣ.
ಹ್ಞೂ ಹ್ಞೂ ನೀರು ಕುದಿಯಕತ್ವಲ್ಲ ಮಾವು, ಚೆಲ್ಲಿ ಬಿಡ ಅವನ್ನ. ಹ್ಞೂ.
ಗ್ಯಾಸ್ ಆಫ್ ಮಾಡಿ.
ಹ್ಞೂ, ಚೆಲ್ಲಿ ಬಿಡು. ಹ್ಞೂ, ಏನು ಮಾಡ್ತೀವಿ ನೆಕ್ಸ್ಟ್? ಅದು ಇದು ಡಬ್ರಿ ಕಾಯಕತ್ತಾನಲ್ಲಿ.
ಈಗ ಸ್ಲೋ ಇಟ್ಟೀನಿ.
ಸ್ಲೋ ಇಟ್ಟಿಯಾ?
ಅರ್ಧ ಲೀಟ್ರದ ಮಾಡ್ಕೊಳತ್ತೆ ನಾನು. ನಿಮಗೆ ಎಷ್ಟು ಬೇಕಾದಷ್ಟು ಮಾಡ್ಕೊಡ್ರಿ.
ಯಾ ಹಾಲು ತಗೊಂಡು ಮಾಡ್ಕೊರ್, ಬೇಕಾದ ಹಾಲು ತಗೊಂಡು.
1 ಲೀಟರ್ ಹಾಲು ಬೇಕು ಅದಕ್ಕೆ.
ಅರ್ಧ ಲೀಟ್ರ್ ತೊಗೊಂಡಾಳ್ರಿ ಈಕೆ.
ಇವಾಗಿದ ಹಾಲು ಬಿಸಿ ಮಾಡ್ಕೊಳ್ಳೋಣ ಫಸ್ಟ್.
ಯಾಕಂದ್ರೆ ಅವ್ನು ತಿನ್ನೋರೆ ನಾವೇ, ನಾವು ರೋಜಾ ಇರ್ತೀವಿ ನೋಡಿದೆ, ಕಾಲು ಬಿಡೋದು ನೋಡೋದು.
ಅದು ಚಟ್ ಅಂತ ಬಿಡು ಮಮ್ಮಿ.
ಚಲೋ ಬಿಸಿ ಆಗಲಿ, ಅದಿಲ್ಲ ಅಮ್ಮ.
ಇಲ್ಲಿ ಇವಾಗ ಇದಕ್ಕೆ ಮಿಲ್ಕ್ ಪೌಡರ್ ಬೇಕಾ? ಅರ್ಧ ಕಪ್ ಆಗುವಷ್ಟು ಮಿಲ್ಕ್ ಪೌಡರ್ ಹಾಕೊಂಡು ಇಟ್ಕೊಳ್ಳೋಣ ಈಗ. ಹ್ಞೂ ಹ್ಞೂ.
ಸಾಕಷ್ಟ?
ಹಾಂ.
ನಮ್ಮ ಮನೆಯವ್ರು ಇಲ್ಲಿ ಹಣ್ಣು ತೊಗೊಂಬಂದ್ರಿ. ಅರ್ಶಿ ಹಿಡ್ದೆ, ಅರ್ಶಿ ಅದು ಬಂದ. ಹ್ಞೂ, ತಗೋರ್ವ. ಅಲ್ಲೇ ಇಡ್ಲೆ. ದಾಳಿಂಬ್ರಿ, ಆಮೇಲೆ ಕಡೆ ಸೇಬು ತೊಗೊಂಬಂದಾರೆ. ಹ್ಞೂ, ಆಮೇಲೆ ಕಡೆ ರೀಪ.
ಇದಕ್ಕೆ ಕಾರ್ನ್ಫ್ಲವರ್ ಹಿಟ್ಟು ಬೇಕು. 4 ಸ್ಪೂನ್ ಆಗುವಷ್ಟು ಹಾಕೊಳ್ಳೋಣ. ಈ ಸ್ಪೂನಿಗೆ ನಾನು 4 ಸ್ಪೂನ್ ಹಾಕೊಳತ್ತೇನೆ.
ಕಡಿಮೆ ಹಾಕೊಂತೇನೆ ನೋಡಮ್ಮ, ದೊಡ್ಡದೈತೆ ಅದು ಸ್ಪೂನ್.
ಸಣ್ಣದೈತೆ ಮಮ್ಮಿ.
ಹೌದಾ? ಅದಕ್ಕೆ ಎಷ್ಟು ಬೇಕು ಅಷ್ಟು ಹಾಕೊಂತು.
ಹ್ಞೂ, ಅದಕ್ಕೆ ಎಷ್ಟಾಕೈತೆ ಅಷ್ಟು ಹಾಕೊಂಡು.
ಸಾಕು ಬಿಡು ಅನ್ಕೊಂತೀನಿ ನಾನು ಅಷ್ಟ.
ಸಾಕಾ?
ಹ್ಞೂ.
ಸಾಕ ಸಾಕು.
ಹೌದಿಲ್ಲ?
ದೊಡ್ಡದು ಸ್ಪೂನ್.
ಯಾಕಂದ್ರೆ ಅರ್ಧ ಲೀಟ್ರ್ ಹಾಲು ತೊಗೊಂಡಿಲ್ಲ ಮನೇನ, ಅದ್ರ ಸಂಬಂಧ.
ಇರ್ಲಿ ಬಿಡಿ, ಇಷ್ಟು ಹಾಕೊಳ್ಳೋಣ.
ಅಷ್ಟ ಸಾಕದಿಲ್ಲ.
ಆಮೇಲೆ ಇದಕ್ಕೆ
ಹಾಲು ಹಾಕೊಂಡು ಮಿಕ್ಸ್ ಮಾಡ್ಬೇಕು. ಇದ ಚಮಚ ತಗೋರಿ ಮಿಕ್ಸ್ ಮಾಡಕ್ಕೆ.
ಅರ್ಧ ಕೋಲ್ಡ್ ಇರ್ಬೇಕು, ಇದು ಅರ್ಧ ಬಿಸಿ ಇರ್ಬೇಕು ಹಾಲು.
ಹೌದನ?
ಬಿಸಿ ಇದ್ದಿದ್ದ ಹಾಲು ಹಾಕೊಳ್ಳೋಣ.
ಇವಾಗ ಹಾಲು ಹಾಕಿ ಮಿಕ್ಸ್ ಮಾಡಮಂತ.
ಜಾಸ್ತಿ ತೆಳುನು ಬೇಡ, ಗಟ್ಟುನು ಬೇಡ, ಇದ್ರ ಏನದ ಮಧ್ಯಮ.
ಮೀಡಿಯಮ್.
ಮೀಡಿಯಮ್ ಇದ್ರಲಿಂತ್ರ ಮಿಕ್ಸ್ ಮಾಡ್ಕೊಳ್ಳೋಣ.
ಮಿಕ್ಸ್ ಮಾಡಿ ಗಂಟೆ ಇರ್ಲಾರ್ದಂಗೆ ಮಿಕ್ಸ್ ಮಾಡ್ಬ.
ಇಲ್ಲಿ ಇವಾಗ ಹಾಲು ಕುದಿಯತೈತೆ ಮಮ್ಮಿ. ಹಿಂಗೆ ಮಿಕ್ಸ್ ಮಾಡ್ಕೊಂತ ಇರ್ಬೇಕು, ಇಲ್ಲಂದ್ರೆ ತಳ ಹತ್ತೈತದ. ನೋಡಿ ನೋಡಿ, ಈಗ ಸಕ್ಕರೆ ಹಾಕೊಳ್ಳೋಣ. ಇದು ಸ್ವಲ್ಪ ಹಾಕೊಳ್ಳೋಣ.
ಅರ್ಧ ಕಪ್, ಅರ್ಧ ಕಪ್ ಹಾಕು.
ನಮಗೆ ಎಷ್ಟು ಬೇಕು ಅಷ್ಟು ಇದು ಹಾಕೊಳ್ಳೋಣ.
ಸ್ವೀಟ್ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಬೇಕಲ್ಲ.
ಇವಾಗ ಹಾಕೊಂಡು ಸಕ್ಕರೆ ಕರ್ಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂತಾನೆ ಇರ್ಬೇಕು, ಯಾಕಂತಂದ್ರೆ ಮತ್ತೆ ತಳ ಹತ್ತಿ ಬಿಡ್ತೈತಿ ಇದು. ಇಲ್ಲಿ ನೋಡ್ರಿ, ಇವಾಗ ಸಕ್ಕರೆ ಎಲ್ಲ ಕರಗೈತಿ.
ಮತ್ತು ಹಾಲನ್ನು ಜಾಸ್ತಿ ಕುದ್ದವು.
ಕುದ್ದೈತಿ. ಆಮೇಲೆ ಇದಕ್ಕೆ ಮಿಲ್ಕ್ ಪೌಡರ್ ಹಾಕೊಂಡ್ಬಿಡೋಣ.
ಅರ್ಧ ಕಪ್ನಷ್ಟು ಮಿಲ್ಕ್ ಪೌಡ್ರ್ ಹಾಕೋಬೇಕ್ರಿ ಅದಕ್ಕೆ. ಕೈ ಆಡ್ಕೊಂತಾನೆ ಇರ್ಬೇಕ್ರಿ, ಇಲ್ಲ ಅಂತಂದ್ರೆ ಗಂಟು ಗಂಟು ಆಗ್ಬಿಡ್ತೈತ್ರಿ ಅದು.
ಹಂಗದ ಹೆದರ್ಕೆ ಬರ್ತೈತಿ.
ಇಲ್ಲಿ ತಗೋ ಹಾಕ. ಹಾಂ, ಇವಾಗ ಕೈ ಆಡ್, ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡ್ಬರವ್ರ.
ಇವಾಗ ಇಲ್ಲಿ ನೋಡ್ರಿ, ಹಾಲೆಲ್ಲ ಮಸ್ತ್ ಕುದಿಯತೈತಿ. ಇಲ್ಲಿ ನಾವು ಏನು ಕಾರ್ನ್ಫ್ಲವರ್ ಹಿಟ್ಟ ಹಾಲ್ದೊಳಗೆ ಮಿಕ್ಸ್ ಮಾಡಿ ಇಟ್ಟಿದ್ದಲ್ರಿ, ಒಂದು 10 ನಿಮಿಷ ಆಗುವಷ್ಟು ಇಟ್ಟಿದ್ವಿ ನೆನೆಹಾಕಿದ. ಇದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಸ್ವಲ್ಪ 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 ಹಾಕೊಳ್ಳೋಣ್ರಿ ಇದು, ಯಾಕಂತಂದ್ರೆ ಹಾಲು ಮತ್ತೆ ಗಟ್ಟಿಯಾಗಿ ಬಿಡ್ತೈತ್ರಿ.
ಭಾಳ ಗಟ್ಟಿ ಬೇಡಲ್ಲ, ಹಂಗಾಗಿ ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕೊಮ್ಮ.
ಇಲ್ಲ ನೋಡ್ರಿ, ಈ ರೀತಿ ಇರ್ಬೇಕಾ. ಭಾಳ ಗಟ್ಟಿನೂ ಇರಬಾರ್ದು, ಭಾಳ ತೆಳುನೂ ಇರಬಾರ್ದು. ಹಿಂಗೆ ಮೀಡಿಯಮ್ ಸೈಜ್ ಅಂತ ಇದ್ರೆ ಕರೆಕ್ಟ್ ಆಕೈತ್ರಿ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂತಾನೆ ಇರ್ಬೇಕ್ರಿ, ಯಾಕಂತಂದ್ರೆ ತಳ ಹತ್ತದ ಮತ್ತೆ ಅದಕ್ಕೆ.
ಸಾಕಮ್ಮ, ಇಳಿಸ್ಬಿಡು, ಕುದಿಯಾಕತ್ತದ.
ಒಂದು ಕುದಿ ಕುದಿತಂದ್ರೆ ಇಳಿಸೋಣ ಮಮ್ಮಿ. ಇದಾಯ್ತೈತೆ.
ಮತ್ತೇನು ಹಾಕಾಕತ್ತಿಮ್ಮ?
ಇದಕ್ಕೆ ವೆನಿಲಾ ಎಸೆನ್ಸ್ ಹಾಕೋಬೇಕು ಮಮ್ಮಿ.
ಸಾಕು ಬಿಡಮ್ಮ.
ಇದನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ತಣ್ಣಗಾಗ್ಲಿ ಈಗ ಅದು, ಅದಿಲ್ಲ ಒಂದ್ ಸ್ವಲ್ಪ ಕೈ ಆಡ್.
ಇಲ್ಲಿ ನೋಡ್ರಿ, ಇವಾಗ ಕೆಳಗೆ ಇಳಿಸಿದ ಇದು ಬಾಳ್ಗಿ. ಇವಾಗ ಇದು ತಣ್ಣಗೆ ಮಾಡ್ಬೇಕ್ರಿ. ಬಿಸಿ ಬಿಸಿ ಹಾಕಿದ್ರೆ ಇದಾಕೈತಿ. ಹಾಗಾಗಿ ಒಂದು 10-15 ನಿಮಿಷವರೆಗೂ ನಾವು ಇದನ್ನ ತಣ್ಣಗೆ ಮಾಡ್ಕೊಂಬಿಡೋಣ.
ತಣ್ಣಗಾಗಿಲ್ಲ ಇನ್ನೊಂದು. ಹಂಗಾರೆ ಮಕ್ಕೊಂಡು ಹೇಳ್ತೀನಿ ತಡಿವ, ನಾನು ಒಂದು ನಿದ್ದೆ ಆಕೈತಿ ನಂದು.
15 ನಿಮಿಷದೊಳಗೆ ನಿದ್ದಕೈತೆ ಮಮ್ಮಿ?
ಇಲ್ಲ, ಸುಮ್ಮನೆ ಅಂದೆ ನಾನು.
ಇದು ತಣ್ಣಗೆ ಮಾಡೋಣ ಈಗ.
ಇವಾಗ ನೋಡ್ರಿ, ಇದು ತಣ್ಣಗೈತ್ರಿ. ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಂಡು ಆಡ್ರಿ ಒಂದು ಕಟ್ರೊಳಗೆ.
ಬಟ್ಟಲೊಳಗೆ, ಯಾಕಂತಂದ್ರೆ ಅದ ಬಾಳ್ಗಿನ ಎತ್ತಿದ್ರೆ ಆಗಲ್ಲ.
ಚಲ್ತೈತಿ.
ಅದಕ್ಕೆ ಇದ್ರೊಳಗೆ ಹಾಕೊಂಬಿಡು ಮಮ್ಮಿ. ಇದು ಮೊನ್ನೆ ಆರ್ಡರ್ ಮಾಡಿದ್ವಲ್ಲ ನಾವು.
ಕೆಳಗಿಟ್ಟು ಹಾಕ್ಬೇಕಿಲ್ಲ. ಸ್ವಲ್ಪ ಕಡಿಮೆನ ಹಾಕು, ಫುಲ್ ಹಾಕ್ಬೇಡ ಮತ್ತೆ.
ಸಾಕಾ?
ಅದು ಇದು ಕಡ್ಡಿ ಚುಚ್ಚೋಂಗಾರ ಹಾಕ್ ಮತ್ತೆ.
ಆಕೈತಿ.
ಹಾಂ.
ಈ ರೀತಿ ಎಲ್ಲದಕ್ಕೂ ಹಾಕೊಂಡ್ಬಿಡೋಣ ಈಗ.
ಐಸ್ ಕ್ರೀಮ್ ಮಾಡೋದು ಚಂದ ಅದಲ್ಲ ಇವು?
ಚಂದ ಐತಿ. <laughs> ಇಲ್ಲಿ ನೋಡ್ರಿ, ನಾವು ಇವಾಗ ಕ್ರೀಮ್ ಎಲ್ಲ ಇದು ಐಸ್ ಕ್ರೀಮ್ ಇದ್ರೊಳಗೆ ಹಾಕೊಂಡ್ಬಿಟ್ಟೇವಿ. ಇದು ಫ್ರೀಜರ್ದೊಳಗ್ರಿ 8ರಿಂದ 9 ತಾಸು, ಇಲ್ಲತಂದ್ರ 10ರಿಂದ 12 ತಾಸು ಇಡ್ಬೇಕಾಕೈತ್ರಿ. ಇಲ್ಲತಂದ್ರ ಐಸ್ ಆಗಲ್ಲದ ಜಲ್ದಿ. ನಾವು ಬೆಳಗ್ಗೆ ಸೈಡಿಗೆ ಹೇಳ್ತೀವಲ್ರಿಪ್ಪ, ಇನ್ನ ಇದ್ರ ಕೆಲಸ ಐತಿ.
ಇದನ್ನ ಹಾಕ್.
ಇದು ಇನ್ನ ಕೆಲಸ ಐತ್ರಿ, ಅದಕ್ಕೆ ಇದು ಬೆಳಗ್ಗೆನ ರೀ ಇದು ಈಗ.
ಆ ಕಡೆ. ಬೆಳಿಗ್ಗೆನ ತೆಗಿಯೋದ್ರಿ ಈಗ ಅದು, ಮತ್ತೆ ಹೊಳ್ಳಿ ತೆಗಿಯಂಗಿಲ್ಲ ರೀ. ಯಾಕಂತಂದ್ರೆ ಇನ್ನೂ ಅದು ಚಾಕು ಬರಬೇಕಂತ ಹೇಳಿದ್ರೆ ಇನ್ನೂ ಕೆಲಸ ಐತ್ರಿ.
ಬರತ್ತಿಲ್ಲ ಮಮ್ಮಿ ಇದು.
ಅವು ಅದ್ರ ಅದು ಅದಕ್ಕೆ ಹಂಗದವನು ಇಲ್ಲ, ಕರೆಕ್ಟಾಗಿ ಹಿಡ್ದು ಹಾಕ್ ನೀನು.
ಇದಾಗತ್ತೆ. ಇದು ಬಂತು. ಇಲ್ಲಿ ನೋಡ್ರಿಪ್ಪ, ನಮ್ದು chacobar ice cream ready ಆಗೈತಿ. ಏ ರೆಡಿ ಆಗಿಲ್ಲ, ಇನ್ನ ಕೆಲಸ ಐತ್ರಿ. ಇದು ಕೆಲಸ ಏನಂತಂದ್ರ ಇದು ಗಟ್ಟಿ ಆಗ್ಲಿ ರೀ, ಆಮೇಲೆ ತೋರಿಸ್ತೀವಿ.
ಯಾವಾಗ? ನಾಳೆ ಬೆಳಿಗ್ಗೆ ಶರಿಗೆ ಹೇಳ್ತೀವಲ್ಲ ಅವಾಗನ?
ನಾ ಬೆಳಗ್ಗೆನ ಈಗ.
ನೀನ ಮಾಡ್ಕೊಂತ ಕುಂದ್ರದ್ವಾ?
ನಾ ಜಲ್ದಿ ಹೇಳ್ತೇನೆ, 3 ಗಂಟೆ.
ಇರ್ಲಿ ತಗೋ, ಇರ್ಲಿ. ಅವ ನಾವ್ ಎದ್ದಿದ ಮೇಲೆ ಮಾಡೋಣಂತ. ಹಾಂ, ನಾವ್ ಹೇಳ್ತೀವಲ್ಲ ಎಲ್ಲಾರು, ಅವಾಗನ ಮಾಡೋಣಂತ ಅದನ್ನ.
ಬ್ಯಾಡವಾ? ಮತ್ತೆ ಯಾವಾಗ ತಿಂದ್ವಿ?
ಬೆಳಗ್ಗೆ ತಿಂತೀಯನ ಅದನ್ನ? ಸಾಯಂಕಾಲ ಬರುತ್ತೆ ತಗೋ, ಇರ್ಲಿ.
ಇಲ್ಲ, ಖಾಲಿ ಆಗೈತಿ, ಸುಮ್ಮನೆ. ಇವಾಗಿದ್ದ 8ರಿಂದ 9 ತಾಸು ಫ್ರೀಜರ್ದೊಳಗ ಇಡೋಣ.
ಹ್ಞೂ, ಇಟ್ಬಿಡಮ್ಮ. ಅಮ್ಮ, ಪೇಂಟ್ನ ಅಂಗಡಿ ಕೊಟ್ರಂತ ನೋಡ್ರಿ ಇವ್ರಿಗೆ.
ಅಯ್ಯೋ, ಚಲೋ ಆತಲ್ವೇ?
ತಾಟನ್ ಪರಾತ್ರಿ ಅದ.
ಪರಾತಿನ ಹಂಗೈತವ, ಎರಡು ಸೀಸ.
ಹ್ಞೂ ರೀ.
ಒಂದು ಅದು ರಬ್ಬಲ್.
ರಬ್ಬರ್.
ಚಂದ ಐತಲ್ವೇ?
ಚಂದ ಐತಲ್ರಿ ಅದ ಬುಟ್ಟಿಗತೆ.
ಬುಟ್ಟಿಗತ್ಲೆ ಚಂದ ಐತಿವ, ಭಾಳ ಚಂದ ಐತಿ ನೋಡಿ. ಪೇಂಟ್ ಅಂಗಡಿ ಕೊಟ್ರಂತ.
ಹಾಂ ರೀ, ಪೇಂಟ್ ಅಂಗಡಿ ಕೊಟ್ರ. ಚಂದ ಐತ್ರಿ, ಒಜ್ಜಿನ ಐತಿ ನೋಡ್ರಿ ಕೈ ತಾಟಲ್ರಿ ಇದು.
ಒಜ್ಜಿ ಐತಿ.
ಇಲ್ಲಿ ನೋಡ್ರಿ, ಟೈಮ್ ಆಗಲಿಗೆ 6 ಗಂಟೆ 15 ನಿಮಿಷ ಐತಿ. ಮುನ್ನ ಎಷ್ಟೊತ್ತಿಗೆ ರೋಜೆ ಬಿಡದ ಇವತ್ತು? ಸೇಮ್ ಐತೇನು ಟೈಮಿಂಗ್?
3 ದಿನ ಸೇಮ್, 3 ದಿನ ಆದ್ಮೇಲೆ
ಚೇಂಜ್ ಆಕೈತೇನ? ಹಾಂ ಹಾಂ, ಚಲೋ ಆತ್ ಬಿಡಪ್ಪ. ಏನು ರೋಜಾ ಹತ್ತೈತೆ?
ಅದೇ ರೋಜಾ.
ಅಲ್ಲ, ಹತ್ತೈತೆ ರೋಜಾ? ರೋಜಾ ಹತ್ತೈತೆ ರೋಜಾ. ಏ ಹೇಳಮ್ಮ, ಈಕಿ ನೋಡಿ ಎಷ್ಟೋ ತನ ಸುಮ್ಮನೆ ಕೂತ್ಕೊಂಡು ಕೂತ್ಕೊಂಡು ಇವಾಗ ಮನ್ಗೆ. ಹೇಳಮ್ಮ, ಪಟ್ಟ ಹೇಳ, ಟೈಮ್ ಆಕತ್ತಿ, ಹೇಳ ಜಲ್ದಿ ಹೇಳ. ಆಪ ಓದಾಕ ಹೋಗ್ಯಾಳ ಅಲ್ಲಿ, ಹೋಗಿ ಬರ್ರಿ ಹೇಳಿ ನೀನು ಜಲ್ದಿ. ಇನ್ನೊಂದು 15-20 ನಿಮಿಷ ಐತೆ. ಕುರಾನ್ ಓದಿ ಬರ್ವಾ ನೀನು. ಮಜ್ಲಿಸ್ ಓದ್ ಬಂದಿಮ್ಮ?
ಹ್ಞೂ.
ಅದೇನೋ ಬರ್ಸ್ಕೊಂಬರ್ತಿಂದಲ್ಲ, ಆಪನ ಕಡೆ ಬರ್ಸ್ಕೊಂಬಂದೆ, ಆಪ ಜನರ ಕಡೆ. ಚಲೋ ಆಯ್ತು ಮೇಡಮ್.
ಗಿರ್ಮಿಟ ತೊಗೊಂಬಂದ್ಬಿಟ್ರಿ.
ಹಾಂ, ಹಬ್ಬ ತೊಗೊಂಬಂದಿದ್ರಮ್ಮ ಇವತ್ತು ರೋಜಾ ಬಿಡಾಕಂತೇಳಂದು. ಸಾಕು ಬಿಡ, ಮತ್ತೆ ಮಾಡೋಕೆ ಹೋದಿಲ್ಲ.
ಸಾಕವ ಇಷ್ಟು. ಈಗ ನೀರು ಕುಡಿದ್ರ ಖಜೂರ ಇಟ್ಟಿಲ್ಲ ನೀವು?
ಹೊಟ್ಟೆ ತುಂಬ ಹೋಗತಿ. ಖಜೂರ್ ತೊಗೊಂಬ ಅಂತ ಏನಿಲ್ಲ ರ್ಷಿಯಾಗ ಒಳಗೆ. ಆಕೆ ಎಲ್ಲಿ ಟೈನ ಸಿಗ್ವಲ್ಲ ಅಂತವು.
ಹೋಗಿ ತೊಗೊಂಬ ಅಂದ್ರೆ ಈಗ ಮತ್ತೆ ಇದು ಮಾಡ್ಕೊಂತ ಕುಂದ್ರದು. ಮಕ್ಕೊಂಡಕಿನ ಈಗ ಎಬ್ಸಿ ನನಗೀಗ ಹೇಳು ಹೇಳು ಅಂತಂದು. ಹಬ್ಬಗಾರ ಹೇಳ್ಯಾನ ಖಜೂರ್ ತೊಗೊಂಬ ಅಂತಂದು?
ಇಲ್ಲನಾ?
ಇಲ್ಲ, ಏನಮ್ಮ ಸಿಗೋಲ್ಲಂತಕಿ ಹೇಳ್ಯಾರ ಹೇಳಿಮ್ಮ. ಇವಾಗ ಟೈಮ್ ಆತ್ರಿ ನಾವು ರೋಜಾ ಬಿಡೋದು. ಅರ್ಶಿ ಕರಿಯಮ್ಮ.
ಅರ್ಷಿಯಾ, ಆ.
ಕರಿ ಅರ್ಶಿಯ ಕರಿ. ಇವಾಗ ಇಲ್ಲಿ ಮಸೂತಿ ನಮ್ದು ಬಾಜುನ ಆಗುತ್ತಲ್ರಿ. ಜನ ಅವರು ಇವಾಗ ದುವಾ ಹೇಳ್ತಿರ್ತಾರೆ, ನಾವು ಅದನ್ನು ಕೇಳ್ಕೊಂತ ಸುಮ್ಮನೆ ಕೂತ್ಕೊಂಡಿರ್ತೀವಿ. ಆಮೇಲೆ ಕಡೆ ನಿಯತ್ ಹೇಳ್ತಾರೆ. ಫಸ್ಟ್ಗೆ ತಿಂದ್ಬಿಟ್ಟು ಆ ನೀರು ಕುಡ್ದು ಆಮೇಲೆ ಕಡೆ ನಿಯತ್ ಹೇಳಿದ್ರಿ. ಇವಾಗ ನೀವೇ ನಿಯತ್ತೆಲ್ಲ ಹೇಳಿದ್ವಿ. ಈಗ ಇಫ್ತಾರಿ ಶುರು ಆತ್ರಿ. ನಾವು ಅಲ್ಲಿ ಕೂತ್ಕೊಂಡು ಇಫ್ತಾರಿ ಮುಗಿಸಿದ್ರೆ ಮುನ್ನ ನೋಡ್ರಿ ಇಲ್ಲಿ ಕೂತ್ಕೊಂಡು ಇಫ್ತಾರಿ ಮುಗಿಸಾತನ್ರಿ. ಹಾಂ ರೀ, ಸುಲ್ತಾನ್ ಮುಗಿತನ್ರಿ ಆಲ್ರೆಡಿ. ಸುಲ್ತಾನ್ದ ಆಲ್ರೆಡಿ ಮುಗಿತನ್ರಿ. ಆತನ್ರಿ, ಮುಗಿತನ? ಹಾಂ, ರೋಜಾ ಹಿಡಿಯೋದು ಈಗ. ಹ್ಞೂ ಹ್ಞೂ ಹ್ಞೂ, ಹಿಡಿ ಹಿಡಿಪ್ಪ. ಹಂಗಾದ್ರ ನಮ್ ನಾಳೆ ಬೆಳಗ್ಗೆ ಶುರು ಆಗುತ್ತಾ, ನಿಂದು ಈಗ ಶುರು ಆಗ್ಬಿಡುತ್ತೇನೆ ಈಗ?
ಈಗ 10 ಗಂಟೆಗೆ ಚಾಲೂ ಮಾಡಿದ್ರ ಮತ್ತೆ ಮುಂಜಾನೆ ಮತ್ತೆ ತಿನ್ನೋದು, ಮತ್ತೆ ಅವಾಗ ರೂಢಿ ಆಗಿ.
ಚಲೋ ಬಿಡಪ್ಪ. ಸುಲ್ತಾನ್ದ ಚಲೋ ಅಲ್ರಿ ಹಂಗಾದ್ರ, ಮುನ್ನನ್ ಚಲೋ ಅಲ್ ಬಿಡ್ರಿ ಹಂಗಾದ್ರ. ನೀರ್ ಇಟ್ಟಿಲ್ರಿ ಅವ್ನ್ ಮುನ್ನಾಗ? ಕೊಡ್ರಿ, ಚರಿ ಕೊಡ್ರಿ. ಐತೆ, ಹ್ಞೂ ಕೊಡ್ರಿ. ಇಲ್ಲಿ ನಮ್ಮ ಸುಮ್ಮನಾರು ಬಂದಾರಿ, ಬಜ್ಜಿ ತೊಗೊಂಬಂದಾರಿ. ಬಜ್ಜಿ ಸಾನಿಯಾ, ಎದ್ರ ಬಜ್ಜಿ ಇವು?
ಮೈಸೂರು ಬಜ್ಜಿ, ಮೈಸೂರಿಂದ ಬಂದ.
ಮೈಸೂರಿಂದ ಬಂದವ? ಟ್ರೈನ್ಯಾಗ ಬಂದವ, ಏರೋಪ್ಲೇನ್ ಬಂದ್ವ, ಬಸ್ನ್ಯಾಗ ಬಂದ್ವ? ಹಾರ್ಕೊಂತ ಬಂದ್ವ. ಅಯ್ಯೋ ನೋಡ್ರಿಪ್ಪ, ಮೈಸೂರು ಬಜ್ಜಿನ ಅಂತ ಕೇಳಿದ್ರ ನಮ್ಮ ಸಾನಿಯಾಗ್ರಿ. ಇವು ಮೈಸೂರಿಂದ ಬಂದವಂತ್ರಿ ಇವು. ಹಾರ್ಕೊಂತ ಬಂದವ. ಚಲೋ ಆತ್ ಬಿಡುವ. ನೋಡೋಣ, ಟೇಸ್ಟ್ ಮಾಡೋಣ. ಸುಮ್ಮನೆ ಬಜ್ಜಿ ಚಲೋ ಆಗಿದ್ದುವ, ಮಸ್ತಾಗಿದ್ದು, ಚಲೋ ಆಗಿದ್ದು. ಚಟ್ನಿ ಚಲೋ ಆಗಿತ್ತು, ಟೇಸ್ಟ್ ಆಗಿತ್ತು. ನೋಡಲ್ಲ, ಶೆತ್ತಿಂದ ಮತ್ತೆ ಮಲ್ಕೊಂಡ್ಲಲ್ಲಿ ಬಜ್ಜಿ ತಿಂದ. ಆಕಿ ಜಳ ಆಗಾಕತ್ತಿಲ್ಲ ಆಕಿಗೆ. ಮತ್ತೆ ಹೇಳ್ತಾಳ ನನ್ಗೆ ರೋಜಾನ ಹತ್ತಿಲ್ಲ, ನನಗೆ ರೋಜಾನ ಹತ್ತಿಲ್ಲ.
ತಂಡ ಆಗತ್ತದನ ಅರ್ಷ? ತಂಡ ಆಗತ್ತತಿ.
ಅಯ್ಯ, ಥಂಡಿ ಬರಾಕೈತಂತ ಇಂಥ ಜಳದಾಗ. ಆ
ಆಕಿ ಐಸ್ಲ್ಯಾಂಡ್ ಒಳಗದ.
ಯಾಕೆ, ಅಲ್ಲಿ ಏನೈತಿ? ಮಂಜು ಬೀಳಾಕೈತೆ, ಐಸ್ ಬೀಳಾಕೈತೆ?
ಅಲ್ಲಿ ಐಸ್ ಇರ್ತೈತೆ, ಅದಕ್ಕೆ ಐಸ್ಲ್ಯಾಂಡ್ ಅಂತಾರೆ.
ಹೌದನ? ಹ್ಞೂ, ನನಗೂ ಗೊತ್ತಿಲ್ಲ ಬಿಡುವ. ಹೇಳಿದ್ಮೇಲೆ ಗೊತ್ತಾತ್ ನೋಡಿ ಸಾನಿಯಾ.
ನಮ್ ಕಣ್ ಮುಂದ್ ಕಾಣಾಕತ್ತಿದ್ ಅಷ್ಟೇ ಐತಿ, ಉಳ್ಕಿದೆಲ್ಲ ಅಲ್ಲೇ ಐತಿ.
ಅಲ್ಲೈತೆ.
ನೋಡ್ಕೊಂಡ್ ಬಂದಿರ್ತಾಳ ಎಲ್ಲ.
ಹಾಂ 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 ಅದ ಅದು ಬಜ್ಜಿ ಕೇಳಕತ್ತಿ ನಾನು, ಅದು ಮೈಸೂರನು ಮೈಸೂರಾಗಿಂತ ಬರಾಕತ್ತ ಬಂದವು ಅಂತ ಬಜ್ಜಿ.
ಅವು ಹಾರ್ಕೊಂಡ್ ಬಂದ.
ಅವು ಹಾರ್ಕೊಂಡ್ ಬಂದವಂತ.
ಇವಾಗ ನೋಡ್ರಿಪ್ಪ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.